Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿ ಹೊನಗಾನೆ ಸೊಪ್ಪು ಮತ್ತು ಹೆಸರು ಕಾಳನ್ನು ಬಳಸಿ ಎರಡು ರೀತಿಯಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದು ಹೊನಗಾನೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಮಾರ್ಲಿಕ್ಕೆ ಬಂದಿದ್ದರು, ಅವ್ರ ಹತ್ರ ತೊಗೊಂಡಿರೋದು ಇದು. ಈ ಥರ ಇದೆ ಇದು. ಇದನ್ನು ಹಾಗೆ ಕಟ್ ಮಾಡಿ ಚೆನ್ನಾಗಿ ತೊಳಿಬೇಕು. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಎಲೆಗಳಿರುತ್ತೆ. ತುಂಬ ಒಳ್ಳೆಯದು ಆರೋಗ್ಯಕ್ಕಿದು. ಇದು ನಾನು ಎರಡು ಥರದ್ದು ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇರುತ್ತೆ ಸೊಪ್ಪು. ಇದು ಮೊಳಕೆ ಕಟ್ಟಿದ ಹೆಸರು ಕಾಳು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ ನಾನು, ಚೆನ್ನಾಗಿ ತೊಳೆದು. ಈ ಸೊಪ್ಪು ಸಹ ತುಂಬ ಚಿಕ್ಕದಾಗೇನು ಕಟ್ ಮಾಡಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿ ಅದು ಸಹ ತುಂಬ ಸಲ ತೊಳ್ಕೊಂಡು ಬಂದಿದ್ದೀನಿ. ತುಂಬ ಮಣ್ಣಿರುತ್ತೆ ಸೊಪ್ಪಲ್ಲಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇದನ್ನು ಇವಾಗ ಹೆಸರು ಕಾಳು ಒಟ್ಟಿಗೆ ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಸ್ವಲ್ಪ ನೀರು ಹಾಕಿ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ ಅಷ್ಟೇ. ಎರಡು ನೆಂದಿರೋ ಸೊಪ್ಪು ಬೇಗ ಬೇಯುತ್ತೆ. ಹೆಸರು ಕಾಳು ನೆನೆಸಿಟ್ಟಿರೋದ್ರಿಂದ ಅದು ಕೂಡ ಬೇಗ ಬೇಯುತ್ತೆ. ಈಗ ಮಸಾಲೆಗೆ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಮತ್ತು ಹಸಿ ಕೊಬ್ಬರಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುರಿದಾದರೂ ಹಾಕೋಬೋದು, ಕಟ್ ಮಾಡಾದರೂ ಹಾಕೋಬೋದು. ಸ್ವಲ್ಪ ಹುರಿಗಡಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಗರಂ ಮಸಾಲೆ ಪೌಡರ್ ಮನೆಯಲ್ಲೇ ಮಾಡಿರೋದು, ಎಲ್ಲದಕ್ಕೂ ಉಪಯೋಗಿಸ್ತೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ಇದು, ತುಂಬ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಪಲ್ಯದ ಪೌಡರ್, ಇದು ಮನೆಯಲ್ಲೇ ಮಾಡಿರೋದು. ಇದನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ನೀರುಳ್ಳಿ ಹಾಕೋದೇ ಮರ್ತೋಯ್ತು. ಒಂದು ಕಾಲು ಭಾಗ ನೀರುಳ್ಳಿ, ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಚಿಕ್ಕ ನಾಟಿ ಬೆಳ್ಳುಳ್ಳಿ ಅಂತಾರಲ್ಲ ಆ ಥರದ್ದು. ಇದನ್ನು ಹಾಕಿ ಈಗ ತುಂಬ ಚಿಕ್ಕದಾಗಿ ಎಲ್ಲ ತರ್ತರಿಯಾಗೆಲ್ಲ ಆ ಥರ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು, ಉಪ್ಪು ಮತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ತುಪ್ಪ ಏನಾದರೂ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಗಟ್ಟಿನೇ ನಾನು ಕಲಸಿಡೋ, ತುಂಬ ಸ್ಮೂತಾಗೇನು ಕಲಸಿಡೋದಿಲ್ಲ. ಇವಾಗ ಇದು ಬೆಂದಿದೆ ನೋಡಿ. ಒಂದು ವಿಸಲಾದರೆ ಸಾಕು, ಬೇಗ ಬೇಯುತ್ತೆ. ನಾನಿಲ್ಲಿ ಸ್ವಲ್ಪ ನೀರು ಹಾಕಿರೋದು, ನೀರು ಕೂಡ ಬಿಸಾಡೋದಿಲ್ಲ, ಅದನ್ನು ಕೂಡ ಪಲ್ಯ ಮಾಡ್ತೀನಿ. ಈಗ ರುಬ್ಬಿರೋ ಮಸಾಲೆನ ಹಾಕೋಬೇಕು ಈ ಥರ.
ರುಬ್ಬಿರೋ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರ್ ತೊಳೆದು ಕೂಡ ಹಾಕ್ಕೋಬೇಕು. ಈಗ ಇನ್ನೊಂದು ಅರ್ಧ ನೀರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣಿನ ರಸ. ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿಲ್ಲ, ಹಾಗೆ ನೀರುಳ್ಳಿ ಕಟ್ ಮಾಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ಒಂದು ಸ್ವಲ್ಪ ಉಪ್ಪು ಮತ್ತು ಹುಳಿ ಹಾಕ್ಕೊಂಡಿದ್ದೀನಿ, ಎಷ್ಟು ಬೇಕಷ್ಟು. ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಒಗ್ಗರಣೆ ಹಾಕಿದೆ ಹಾಗೆ ಮಾಡೋದಕ್ಕೆ ಹಸಿದೆ ಈರುಳ್ಳಿ ಕಟ್ ಮಾಡಿ ಹಾಕೋದು ಮತ್ತು ಎಣ್ಣೆನೂ ಮೇಲೆ ಸ್ವಲ್ಪ ಹಾಕ್ಕೊಳ್ತೀನಿ. ಹೀಗೆ ಮಾಡಿದರೂ ಚೆನ್ನಾಗುತ್ತೆ, ಒಗ್ಗರಣೆ ಬೇಕಾದರೂ ಹಾಕ್ಕೋಬೋದು. ನೋಡಿ, ಇದು ಉಪ್ಪು ಮತ್ತು ಹುಳಿ ಖಾರ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ತಾಯಿಲ್ಲ. ಈಗ ನಾನು ಚಪಾತಿ ಮಾಡಿದ್ದೀನಿ. ಚಪಾತಿ ಒಟ್ಟಿಗೆ ಮಧ್ಯಾಹ್ನಕ್ಕೆ ಊಟ ಜೊತೆಗೆ ಮಾಡಿರೋದಿದು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈ ಥರ ಹೀಗಾದರೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಹೊನಗಾನೆ ಸೊಪ್ಪು ಮತ್ತು ಹೆಸರು ಕಾಳು ಕೂಡ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಇನ್ನೊಂದು ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಇದು ಕೂಡ ನಾನು ಮತ್ತೆ ಬೇರೆ ನೆನೆಸಿಟ್ಟು ಹೆಸರು ಕಾಳು ಮೊಳಕೆ ಬರ್ಸಿರೋದು. ಇದನ್ನು ಒಂದು ಪಾತ್ರೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನಮಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಸ್ವಲ್ಪ ಮೊಳಕೆ ಬಂದಿದೆ ಅಷ್ಟೇ ಇದು. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಇದ್ರದ್ದು ಒಂದು ಸ್ವಲ್ಪ ರಸ ತಕ್ಕೊಳ್ತೀನಿ, ಅಂದರೆ ನೀರಿಂದ ಇರುತ್ತಲ್ಲ ಕಟ್ಟು ಅಂತೀವಿ, ಅದನ್ನು ತೊಗೊಳ್ತೀನಿ. ಇದು ಸಹ ಹೊನಗಾನೆ ಸೊಪ್ಪಿದು, ಇದು ಸ್ವಲ್ಪ ಇದೆ. ಇದಕ್ಕೆ ಮತ್ತೆ ಬೇರೆ ಸೊಪ್ಪನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಇದು ಎರಡು ಕಟ್ಟು ಸೊಪ್ಪಿದೆ, ಅದು ಸಹ ಸ್ವಲ್ಪ ಇತ್ತು. ನೋಡಿ, ಇವಾಗ ಕುದೀತಾ ಇದೆ, ಇದು ಬೆಂದಿಲ್ಲ, ಕುದೀತಾ ಇದೆ ಇಟ್ಟಿರೋದು. ಅದಕ್ಕೆ ನಾನು ತೊಳೆದಿಟ್ಕೊಂಡಂಥ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹೊನಗಾನೆ ಸೊಪ್ಪು ಮತ್ತು ಇನ್ನೊಂದು ಬೇರೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸೊಪ್ಪು. ಕುದೀತಾ ಇರುವಾಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇದು ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಇದ್ರ ಕಟ್ಟಲ್ಲಿ ನಾವು ಒಗ್ಗರಣೆ ಹಾಕ್ಕೊಂಡು ಮತ್ತು ಅನ್ನಕ್ಕೆ ಉಪಯೋಗಿಸ್ಕೊಳ್ತೀವಿ. ನೋಡಿ, ಇವಾಗ ಬೆಂದಿದೆ ಇದು. ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡಕ್ಕೂ ಒಗ್ಗರಣೆ ಯೂಸ್ ಮಾಡ್ತಾಯಿದ್ದೀನಿ. ಕಟ್ಟು ಮತ್ತು ಮೇಲ್ಗಡೆ ಸೊಪ್ಪು ಕಾಳು ಇದೆಯಲ್ಲ, ಅದಕ್ಕೂ ಕೂಡ ಎರಡಕ್ಕೂ ಒಂದೇ ಒಗ್ಗರಣೆ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀರುಳ್ಳಿ ಮತ್ತು ಮೆಣಸಿನ್ಕಾಯಿನ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಎಲೆ ಕೂಡ ಹಾಕ್ಕೊಂಡಿದ್ದೀನಿ ನಾನು.
ಇವಾಗ ಉಪ್ಪು ಹಾಕಿ, ಉಪ್ಪು ಬೇಯುವಾಗ ಹಾಕ್ಕೊಂಡಿರೋದು ನೋಡಿ ಹಾಕ್ಕೊಳ್ಳಿ. ನೀರುಳ್ಳಿಗೆ ಸ್ವಲ್ಪ ಉಪ್ಪಾದರೆ ಸಾಕು. ಸ್ವಲ್ಪ ಅರಿಶಿಣದ ಹುಡಿ, ಇದ್ರದ್ದು ಬೇಯಿಸಿದ್ದ ನೀರಿಗೆ ಸ್ವಲ್ಪ ಹುಳಿ ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಈ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಆಗಿದೆ, ಸ್ವಲ್ಪ ತೆಗೆದಿಟ್ಕೊಂಡು ಇನ್ನು ಉಳಿದ ಒಗ್ಗರಣೆಗೆ ನಾನು ಬೇಯಿಸಿಟ್ಕೊಂಡಂಥ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಮತ್ತು ಕಾಳು ಇದು ಕೂಡ ಹೀಗೆ ತಿನ್ಲಿಕ್ಕೆ ತುಂಬ ಚೆನ್ನಾಗುತ್ತೆ. ಅದ್ರದ್ದು ರಸ ಏನು ಕಟ್ಟೇನಿದೆಯಲ್ಲ ಅದು ಕೂಡ ಹಾಗೆ ಊಟ ಮಾಡಲಿಕ್ಕೆ ಅನ್ನದ ಜೊತೆ ತುಂಬ ಚೆನ್ನಾಗಿದೆ. ಹೀಗಾದರೂ ಮಾಡ್ಬೋದು, ಎಷ್ಟು ಚೆನ್ನಾಗುತ್ತೆ ಊಟ ಮಾಡಲಿಕ್ಕೆ. ನೋಡಿ, ರೊಟ್ಟಿ ಮಾಡಿದ್ದೆ ನಾನು, ಇದು ಸಹ ಮಧ್ಯಾಹ್ನ ಊಟಕ್ಕೆ ಮಾಡಿರೋದು. ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.